ಇನಿ ಏರಾವರಿ ಮಾನಸಿಕ ಅಸ್ವಸ್ಥೆ ಕೊರ್ನಂಚಿನ ಲೆಟರ್ನ್ ಜಿಲ್ಲಾ ಪಂಚಾಯತ್ ಒಂಜಿ ಅವೆನ್ ಮಿತ್ತಿಗೆ ದೀದ ತರೆಟ್ ತುಂಬಿನಂಚಿನ ಬೇಲ ಎಂಗ್ಲಿಗೆ ತುಳುವೆರಿಗೆ ಬಾರಿ ಬೇಜಾರಾಗ್ತದೆ. ದಾದ ಬಂಡ ತುಳು ಭಾಷೆನು ಜಿಲ್ಲೆಡ್ ಅವೆಲ್ಲ ಜಿಲ್ಲಾ ಪಂಚಾಯತ್ ಲೆಟರ್ ಬರ್ದಿತ್ತೆ ಓಲ ನಿರ್ಬಂಧ ಮನ್ಪೊಡು ಪನ್ಪಿನ ತುಳು ಭಾಷೆನ. ಆಯನ ಅಮ್ಮನ ಭಾಷೆ ನಿರ್ಬಂಧ ಮನ್ಪರೆ ತಾಕತ್ತಿತ್ತಂಡ ಈ ಫೋನ್ ನಂಬರ್ನ ಓಪನ್ ಮಂದಿಲ್ಲ, ಸ್ವಿಚ್ ಆಫ್ ಮಂದೀಪಿನ ಅತ್ತು. ಆ ಏರ ವಲಸಿಗೆ ಬರ್ತದೆ, ವಾ ಊರುಡು ನುಪ್ಪು ತಿಂದು ಬರ್ಪಿನೆ ಮೂಲು ಬರ್ತದೆ. ಎಂಗಲ ಭಾಷೆನ ವಿರೋಧ ಮಂತನ ಎಂಗ್ಲು ತುಳುವೆರು ಏರ್ಲ ಒಪ್ಪು ನಂಚಿಂದ ಇಜ್ಜಿ. ಅಂಚ ಅತ್ತಂದೆ ಇನಿ ಜಯಲಕ್ಷ್ಮಿ ಪನ್ಪಿನ ಮೇಡಮ್ ದಾದೊಲ್ಲೇರು ಆರ್ ಇನಿ ಆ ಲೆಟರ್ಗೆ ಒಂಜಿ ಮಹತ್ವವನ್ನು ಕೊರ್ದು ಮಾತಾ ಪಂಚಾಯತ್ಗೆ ಲೆಟರ್ನ ಕಡಬುಡ್ದೇರು. ಉಂದೆನ್ ಎಂಕುಲು ವಿರೋಧ ಮಂತದ್ದು ಇನಿ ಅಧಿಕೃತವಾದ ಒಂಜಿ ಲೆಟರ್ ತಂದ. ಆ ಲೆಟರ್ ದಾದಿತ್ತನ ಬಂಡ ಸುರುಕೊರ್ನ ಲೆಟರ್ ಇಲ್ಲ ಕನ್ನಡವನ್ನು ಬಳಸಬೇಕು ಅಂತಿನ ಒಂಜಿ ಸುಳ್ಳು ಮಾಹಿತಿನ ಕೊರ್ದಿತ್ತೇರು. ಅದ್ರ ಎಂಗುಲು ಒತ್ತಾಯ ಮತ್ತು ತುಳು ಭಾಷೆಗೆ ನಿರ್ಬಂಧ ಇಜ್ಜಿ ಬಂದ ಲೆಟರ್ನ ಎಂಗುಲು ಜೊತೊಂದ. ಪತ್ರಿಕೆ ಮಾತ್ರ ಸುಳ್ಳು ಮಾಹಿತಿನ ಕೊಡ್ತೇರು, ಜನಗಳಿಗೆ ಮಿಸ್ಲೀಡ್ ಆತಾರೆ, ಮಿಸ್ ಕಮ್ಯುನಿಕೇಶನ್ ಆತನ ಬಂದು ನಿಜವಾದ ಮುಕುಲ್ ಮಂದಿನ ಬಾರಿ ಮಲ್ಲ ತಪ್ಪು. ಸಂವಿಧಾನಿಕ ಹಕ್ಕು ಎಂಗ್ಲನ್ನ ಒಯ್ತೊಂದೇರು. ನೆತ್ತ ವಿರುದ್ಧವಾದ ನನ್ನೆಲ್ಲ ಹೋರಾಟ ನಡಪುಂಡು. ಮಾತ ತುಳು ಸಂಘಟನೆ ಒಟ್ಟಾತ ಪನ್ಪಿನ ವಿಚಾರಣೆ ಈ ಮೂಲಕ ಪನ್ಪೆ.